ಪೋಕ್ಸೋ ಕೇಸ್ನಲ್ಲಿ ಮುರುಘಾ ಶ್ರೀಗಳಿಗೆ ಇದೀಗ ಬಿಗ್ ರಿಲೀಫ್ ಸಿಕ್ಕಿದೆ. ಮೊದಲನೇ ಕೇಸ್ನಲ್ಲಿ ಶಿವಮೂರ್ತಿ ಸ್ವಾಮೀಜಿ ಖುಲಾಸೆ ಸಿಕ್ಕಿರುವಂಥದ್ದು. ಚಿತ್ರದುರ್ಗ ಜಿಲ್ಲಾ ಮತ್ತು ಸತ್ರ ನ್ಯಾಯಾಲಯದಿಂದ ತೀರ್ಪು ಹೊರಬಿದ್ದಿದೆ. ಮುರುಘಾಶ್ರೀ, ವಾರ್ಡನ್ ರಶ್ಮಿ, ಪರಮಶಿವಯ್ಯ ಮೂರು ಜನಕ್ಕೂ ಕೂಡ ಬಿಗ್ ರಿಲೀಫ್ ಸಿಕ್ಕಿದೆ ಕೇಸಿಂದ. ಮೊದಲನೇ ಕೇಸಲ್ಲಿ ಶಿವಮೂರ್ತಿ ಸ್ವಾಮೀಜಿ ಅವರಿಗೆ ಖುಲಾಸೆ ಸಿಕ್ಕಿರುವಂಥದ್ದು. ಚಿತ್ರದುರ್ಗದ ಜಿಲ್ಲಾ ಮತ್ತೆ ಸತ್ರ ನ್ಯಾಯಾಲಯದಿಂದ ತೀರ್ಪು ಹೊರಬಿದ್ದಿದೆ. ಮುರುಘಾಶ್ರೀ ವಾರ್ಡನ್ ರಶ್ಮಿ ಪರಮಶಿವಯ್ಯ ನಿರ್ದೋಷಿ ಅಂತ ಹೇಳ್ಬಿಟ್ಟು, ನಿರಪರಾಧಿ ಅಂತ ಹೇಳ್ಬಿಟ್ಟು ತೀರ್ಪನ್ನ ಪ್ರಕಟಿಸಿದೆ ಚಿತ್ರದುರ್ಗ ಕೋರ್ಟ್. ಸಾಕ್ಷ್ಯಾಧಾರಗಳ ಕೊರತೆ, ಶಿವಮೂರ್ತಿ ಸ್ವಾಮೀಜಿ ಖುಲಾಸೆ ಸಿಕ್ಕಿರುವಂಥದ್ದು ಅಂತ ಹೇಳಲಾಗ್ತಾ ಇದೆ. ನ್ಯಾಯಮೂರ್ತಿ ಗಂಗಾಧರ ಚನ್ನಬಸಪ್ಪ ಹಡಪದರಿಂದ ತೀರ್ಪು ಪ್ರಕಟವಾಗಿರುವಂಥದ್ದು. ಫೈನಲಿ ಮುರುಘಾಶ್ರೀ ಅವರು ನಿರ್ದೋಷಿ ಅಂತ ಹೇಳ್ಬಿಟ್ಟು ತೀರ್ಪು ಹೊರಡಿಸಿದ್ದಾರೆ. ಸೊ ಕೋರ್ಟ್ನ ಆವರಣದಲ್ಲೇ ನೋಡ್ತಾ ಇರ್ಬೋದು, ಸಂಭ್ರಮಾಚರಣೆ ಕೂಡ ನಡೀತಾ ಇದೆ. ಇನ್ನೊಂದು ಕಡೆ ದಾವಣಗೆರೆಯತ್ತ ತೆರಳ್ತಾ ಇದ್ದಾರೆ ಮುರುಘಾ ಶ್ರೀಗಳು ಮಠ, ಶಾಖಾ ಮಠಕ್ಕೆ. ಸೊ ಅಲ್ಲೂ ಕೂಡ ಸಂಭ್ರಮಾಚರಣೆಗೆ ಅವರನ್ನ ಸ್ವಾಗತಿಸೋದಕ್ಕೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ಅಂತ ಹೇಳಲಾಗ್ತಾ ಇದೆ. ಸದ್ಯಕ್ಕೆ ದೃಶ್ಯಾವಳಿಗಳನ್ನ ನೋಡ್ತಾ ಇರ್ಬೋದು. ಮುರುಘಾಶ್ರೀ ಪರ ಇದ್ದಂತಹ ವಕೀಲರು ಆಪ್ತರೊಟ್ಟಿಗೆ ಸಂಭ್ರಮಾಚರಣೆಯನ್ನ, ಮುರುಘಾಶ್ರೀಗಳ ಪರ ಇರುವಂಥವರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೀವು ಗಮನಿಸ್ತಾ ಇದ್ದೀರಾ. ಇನ್ನೊಂದು ಕಡೆ ಮುರುಘಾಶ್ರೀಗಳು ನಿರ್ದೋಷಿ ಅಂತ ಪ್ರಕಟ ಆದ ಬೆನ್ನಲ್ಲೇ ಇದೀಗ ದಾವಣಗೆರೆಯತ್ತ. ಸೊ ಇನ್ನೊಂದು ಕಡೆ ಮುರುಘಾಶ್ರೀಗಳು ದಾವಣಗೆರೆಯತ್ತ ತೆರಳ್ತಾ ಇದ್ದಾರೆ. ಸಂತಸವನ್ನ ವ್ಯಕ್ತಪಡಿಸ್ತಾ ಸತ್ಯಕ್ಕೆ ಸಿಕ್ಕ ಜಯ ಅಂತ ಹೇಳಿದ್ರಂತೆ. ಇನ್ನೊಂದು ಕಡೆ ಮಠದತ್ತ ಕೂಡ ಅಲ್ಲೂ ಸಂಭ್ರಮಾಚರಣೆಗೆ ಸಿದ್ಧತೆಯನ್ನು ಮಾಡಿಕೊಳ್ಳಲಾಗಿದೆ ಮುರುಘಾಶ್ರೀಗಳನ್ನ, ಶರಣರನ್ನ ಸ್ವಾಗತಿಸೋದಕ್ಕೆ. ಇನ್ನೊಂದು ಕಡೆ ಕೋರ್ಟ್ನ ಆವರಣದಲ್ಲೂ ಕೂಡ ಮುರುಘಾಶ್ರೀ ಪರ ವಕೀಲರು ಅವ್ರನ್ನ ಎತ್ಕೊಂಡು ಸಂಭ್ರಮಾಚರಣೆ ಮಾಡ್ತಾ ಇರುವಂತಹ ದೃಶ್ಯಗಳನ್ನ ನೋಡ್ತಾ ಇದ್ದೀರಾ. ಸೊ ಫೈನಲಿ ಆದೇಶ ಏನು ಹೊರಬಿದ್ದಿದೆ, ಸ್ಟ್ಯಾನ್ಲಿ ಮೈಸೂರಿನ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥರು, ಮಕ್ಕಳು ಸಂತ್ರಸ್ತೆಯರು ಪ್ರಶ್ನೆ ಮಾಡ್ತಿದ್ದಾರೆ, ನ್ಯಾಯಕ್ಕೆ ಎಲ್ಲಿ ಸಿಕ್ಕಿದೆ ಫಲ ಅಂತ ಹೇಳ್ಬಿಟ್ಟು ಅವರು ಕೂಡ ದನಿ ಎತ್ತುತ್ತಾ ಇದ್ದಾರೆ. ಪೋಕ್ಸೋ ಕೇಸ್ನಲ್ಲಿ ಮುರುಘಾ ಶ್ರೀಗಳು ನಿರಪರಾಧಿಯಾಗಿದ್ದಾರೆ. ಕೋರ್ಟ್ ಆವರಣದಲ್ಲಿ ಬೆಂಬಲಿಗರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇದ್ದಾರೆ. ಪೋಕ್ಸೋ ಪ್ರಕರಣದಲ್ಲಿ ಮುರುಘಾಶ್ರೀ ನಿರಪರಾಧಿಯಾದ ಬೆನ್ನಲ್ಲೇ ಕೋರ್ಟ್ ಆವರಣದಲ್ಲಿ ಮುರುಘಾಶ್ರೀ ಬೆಂಬಲಿಗರು ಸಂಭ್ರಮಾಚರಣೆಯನ್ನ ಮಾಡ್ತಾ ಇರುವಂಥದ್ದು. ಸತ್ಯಕ್ಕೆ ಸಿಕ್ಕ ಜಯ, ಶ್ರೀಗಳ ಮೇಲಿನ ನಂಬಿಕೆ ಹೆಚ್ಚಾಗಿದೆ ಅಂತ ಹೇಳ್ತಿದ್ದಾರೆ. ಮುರುಘಾ ಸ್ವಾಮೀಜಿ ಗಂಗೆಯಷ್ಟೇ ಪವಿತ್ರವಾಗಿದ್ದಾರೆ. ಚಿತ್ರದುರ್ಗದಲ್ಲಿ ಮುರುಘಾಶ್ರೀ ಬೆಂಬಲಿಗರು ಹೇಳಿಕೆಯನ್ನ ಕೊಟ್ಟಿರುವಂಥದ್ದು.
ನಿರಪರಾಧಿ ಅಂತ ಹೇಳ್ಬಿಟ್ಟು ಒಂದು ಕಡೆ ಪ್ರೂವ್ ಆಗಿದೆ, ಇನ್ನೊಂದು ಕಡೆ ಸಂಭ್ರಮಾಚರಣೆ ನಡೀತಾ ಇದೆ. ಸತ್ಯಕ್ಕೆ ಸಿಕ್ಕ ಜಯ ಅಂತ ಹೇಳ್ತಿದ್ದಾರೆ ಮುರುಘಾ ಶ್ರೀಗಳು. ಈಗ ದಾವಣಗೆರೆಯ ಶಾಖಾ ಮಠದತ್ತ ಹೋಗ್ತಾ ಇರುವಂಥದ್ದು, ಅಲ್ಲೂ ಕೂಡ ಸ್ವಾಗತಿಸೋದಕ್ಕೆ ಸಿದ್ಧತೆಯನ್ನ ಮಾಡಿಕೊಂಡಿದ್ದಾರೆ. ನಿರಪರಾಧಿಗಳು ಅಂತ ಪ್ರೂವ್ ಆದ ಬೆನ್ನಲ್ಲೇ ಇದೀಗ ಒಂದು ರೀತಿಯಾಗಿ ಸಾಕಷ್ಟು ಸಂಚಲನವನ್ನು ಮೂಡಿಸಿತ್ತು ಈ ಒಂದು ಕೇಸ್. ಇದೀಗ ಹೊರಬಿದ್ದಂತಹ ಆದೇಶ ಕೂಡ ಸಂತ್ರಸ್ತೆಯರು ಪ್ರಶ್ನೆ ಮಾಡ್ತಿದ್ದಾರೆ, ನ್ಯಾಯ ಸಿಕ್ಕಿಲ್ಲ ನಮಗೆ ಅಂತ ಹೇಳ್ಬಿಟ್ಟು. ಒಡನಾಡಿ ಸಂಸ್ಥೆಯ ಮುಖ್ಯಸ್ಥರಾದಂತಹ ಸ್ಟ್ಯಾನ್ಲಿ ಕೂಡ ಹೈಕೋರ್ಟ್ ಮೊರೆ ಹೋಗೋದಾಗಿ ಹೇಳ್ತಾ ಇದ್ರು. ಏನು ಉತ್ತರ ಕೊಡಬೇಕು ಸಂತ್ರಸ್ತೆಯರಿಗೆ, ಮಕ್ಕಳ ಪರ ನಾನು ಹೋರಾಡ್ತೀನಿ ಅಂತ. ಇನ್ನೊಂದು ಕಡೆ ಕೋರ್ಟ್ನ ತೀರ್ಪು ಹೊರಬಿದ್ದ ಕ್ಷಣ ಸಂಭ್ರಮಾಚರಣೆ ನಡೀತಾ ಇದೆ ಮುರುಘಾಶ್ರೀ ಬೆಂಬಲಿಗರ ಕಡೆಯಿಂದ, ಮತ್ತೆ ಅವರ ಪರ ವಕೀಲರು ಕೂಡ ಇದ್ದಾರೆ, ಸಂಭ್ರಮಾಚರಣೆಯಲ್ಲಿ ಭಾಗಿಯಾಗಿದ್ದಾರೆ. ಇನ್ನೊಂದು ಕಡೆ ಮುರುಘಾಶ್ರೀ ಅವರು ದಾವಣಗೆರೆಯತ್ತ ತೆರಳ್ತಾ ಇರುವಂಥದ್ದು. ಸೊ ಮೂರು ಜನ ಆರೋಪಿಗಳು ಕೂಡ ನಿರ್ದೋಷಿ ಅಂತ ಪ್ರಕಟ ಆಗಿದೆ ಫೈನಲಿ ಕೋರ್ಟಿಂದ. ಸೊ ಒಂದು ಕೇಸ್ ಇದೀಗ ಖುಲಾಸೆ ಸಿಕ್ಕಿರುವಂಥದ್ದು, ಮೂರು ಜನ ಕೂಡ ನಿರ್ದೋಷಿ ಅಂತ ಹೇಳಲಾಗ್ತಾ ಇದೆ. ಮತ್ತೊಂದು ಕೇಸ್ ಬಾಕಿ ಇರುವಂಥದ್ದು. ಸೊ ಈ ಒಂದು ಕೇಸ್ನ ನಿರ್ಧಾರ ಅಲ್ಲಿಗೇನಾದರೂ ಎಫೆಕ್ಟ್ ಆಗತ್ತಾ ಕಾದು ನೋಡಬೇಕು. 2023ರ ಜನವರಿ 10ಕ್ಕೆ ಈ ಒಂದು pocso ಕೇಸ್ ದಾಖಲಾಗಿತ್ತು. ಇವ್ರ ಮೇಲೆ ದಾಖಲಾದಂಥ ಎರಡನೇ pocso ಕೇಸ್ ಅದು. ಗ್ರಾಮಾಂತರ ಠಾಣೆ ಪೊಲೀಸರು 761 ಪುಟಗಳ, ಚಿತ್ರದುರ್ಗ ಗ್ರಾಮಾಂತರ ಠಾಣೆ ಪೊಲೀಸರು 761 ಪುಟಗಳ ಒಂದು ಚಾರ್ಜ್ ಶೀಟನ್ನು ಕೂಡ ಸಲ್ಲಿಕೆ ಮಾಡಿದರು. ಇಷ್ಟೆಲ್ಲ ಸಾಕ್ಷ್ಯಾಧಾರ ಹಾಗೆ ಚಾರ್ಜ್ ಶೀಟ್ ಮೇಲೆ ಚಿತ್ರದುರ್ಗ ನ್ಯಾಯಾಲಯ ವಿಚಾರಣೆ ಕೂಡ ನಡೆಸಿತ್ತು. ಅದಾದ ನಂತರ 2023ರ ನವೆಂಬರ್ 8ಕ್ಕೆ ಹೈಕೋರ್ಟ್ನಿಂದ ಮುರುಘಾಶ್ರೀ ಷರತ್ತುಬದ್ಧ ಜಾಮೀನು ಕೂಡ ಮಂಜೂರಾಗಿತ್ತು. ನವೆಂಬರ್ 16ರಿಂದ ಜಿಲ್ಲಾ ಕಾರಾಗೃಹದಿಂದ ಮುರುಘಾಶ್ರೀ ಬಿಡುಗಡೆ ಕೂಡ ಆಗಿದ್ರು. ಎರಡನೇ ಪೋಕ್ಸೋ ಕೇಸ್ನಲ್ಲಿ ಜಾಮೀನು ಪಡೆದಂತಹ ಹಿನ್ನೆಲೆಯಲ್ಲಿ ಚಿತ್ರದುರ್ಗ ಎರಡನೇ ಅಪರ ಜಿಲ್ಲಾ ಮತ್ತು ಸೆಷನ್ಸ್ ನ್ಯಾಯಾಲಯ ಆದೇಶ ಕೊಟ್ಟಿರುವಂತಹ ಹಿನ್ನೆಲೆ ಪುನಃ ಮತ್ತೆ ನವೆಂಬರ್ 20ಕ್ಕೆ ಮಧ್ಯಾಹ್ನ ಮುರುಘಾಶ್ರೀ ಬಂಧನಕ್ಕೊಳಗಾಗಿರ್ತಾರೆ. ಬಳಿಕ ಅವರನ್ನ ಕೋರ್ಟ್ ಮುಂದೆ ಹಾಜರುಪಡಿಸಿದ್ರು.
ಆಗ ನವೆಂಬರ್ 20ರ ಸಂಜೆ ವೇಳೆಗೆ ಹೈಕೋರ್ಟ್ ಸೂಚನೆ ಮೇರೆಗೆ ಬಿಡುಗಡೆ ಭಾಗ್ಯ ಕೂಡ ಸಿಕ್ಕಿರುತ್ತೆ ಮುರುಘಾಶ್ರೀಗೆ. ಒಂದ್ ಕಡೆ ಸಂತ್ರಸ್ತೆಯರು ಆಗ ಹೇಳಿದ್ರು, ದಯವಿಟ್ಟು ಮುರುಘಾಶ್ರೀಗಳ ಏನು ಜಾಮೀನು ಸಿಕ್ಕಿದೆ ಅದನ್ನ ರದ್ದತಿಯನ್ನ ಕೋರಿ ಸಂತ್ರಸ್ತರೆಲ್ಲರೂ ಕೂಡ ಸುಪ್ರೀಂ ಕೋರ್ಟ್ನ ಮೊರೆ ಹೋಗಿರ್ತಾರೆ. ಮುಖ್ಯ ಸಾಕ್ಷಿ ವಿಚಾರಣೆ ಪೂರ್ಣ ಆಗೋವರೆಗೂ ಕೂಡ ಜಾಮೀನು ಸಿಗಬಾರ್ದು ಅಂತ ಹೇಳ್ಬಿಟ್ಟು ಮುರುಘಾಶ್ರೀ ಅವರನ್ನ ಬಂಧನದಲ್ಲೇ ಇಡಬೇಕು ಅಂತ ಹೇಳ್ಬಿಟ್ಟು ಸುಪ್ರೀಂ ಆದೇಶ ಕೂಡ ಮಾಡಿರುತ್ತೆ. ಆ ಸಂತ್ರಸ್ತೆಯರು ಮನವಿ ಮಾಡಿದಂತಹ ಬೆನ್ನಲ್ಲೇ ಮತ್ತೆ ಬಂಧನಕ್ಕೊಳಗಾಗ್ತಾರೆ. ಹೀಗಾಗಿ ಮತ್ತೆ 2024ರ ಮೇ 27ಕ್ಕೆ ಕೋರ್ಟ್ ಎದುರು ಶರಣಾಗಿರ್ತಾರೆ ಮುರುಘಾಶ್ರೀ. ನ್ಯಾಯಾಂಗ ಬಂಧನ ವಿಸ್ತರಿಸಿ ಕೋರ್ಟ್ ಆದೇಶ ಕೂಡ ಹೊರಡಿಸಿರುತ್ತೆ. ಅದಾದ ನಂತರ ಸಂತ್ರಸ್ತೆಯರಿಬ್ಬರು ಕೂಡ ಸೇರಿದಂತೆ ಯಾರು ಮೈಸೂರಿನಲ್ಲಿ ಇಬ್ಬರು ಸಂತ್ರಸ್ತೆಯರು ಬಗ್ಗೆ ಹೆಚ್ಚಿನ ಡೀಟೇಲ್ಸ್ ಅನ್ನ ಕೊಡೋದಕ್ಕೆ ರಂಗನಾಥ್ ರೆಡ್ಡಿ ವಕೀಲರು ದೂರವಾಣಿ ಸಂಪರ್ಕದಲ್ಲಿ ಜಾಯಿನ್ ಆಗ್ತಾ ಇದ್ದಾರೆ. ಸರ್, ಆ ಪ್ರಕರಣವನ್ನ ನೋಡ್ತಾ ಹೋದ್ರೆ ಯಾವತ್ತು ಸರಿ ಯಾವತ್ತು ತಪ್ಪು ಅನ್ನುವಂಥದ್ದು ನಿಜಕ್ಕೂ ಗೊತ್ತಾಗೋದಿಲ್ಲ. ಒಂದ್ ಕಡೆ ಮುರುಘಾಶ್ರೀಗಳು ಸಂತಸದಿಂದ ಸತ್ಯಕ್ಕೆ ಜಯ ಸಿಕ್ಕಿದೆ ಅಂತ ಹೇಳ್ಬಿಟ್ಟು ಶಾಖಾ ಮಠದತ್ತ ಹೋಗ್ತಾ ಇರುವಂಥದ್ದು, ಮತ್ತೊಂದ್ ಕಡೆ ಒಡನಾಡಿ ಸಂಸ್ಥೆಯ ಮುಖ್ಯಸ್ಥರು ಸ್ಟಾನ್ಲಿ ಅನ್ಯಾಯ ಆಗಿದೆ, ಮಕ್ಕಳಿಗೆ ನ್ಯಾಯ ಕೊಡಿಸಬೇಕು, ನಾನು ಹೋರಾಟವನ್ನ ನಡೆಸ್ತೀನಿ, ಸಂತ್ರಸ್ತೆಯರು ಪ್ರಶ್ನೆ ಮಾಡ್ತಿದ್ದಾರೆ ಮಕ್ಕಳು ನಮಗೆ ಅಂತ ಹೇಳ್ತಿದ್ದಾರೆ. ಸೊ ಏನಿದು ಪ್ರಕರಣ ಸರ್?
ಮೇಡಮ್ ನೋಡಿ, pocso ಪ್ರಕರಣಗಳಲ್ಲಿ ನೋಡಿ, ಇನ್ನಿತರೆ ಸಾಮಾನ್ಯ ಪ್ರಕರಣಗಳಲ್ಲಿ ಈ ಏನು ಈ IPC ಅಡಿಯಲ್ಲಿ ಬರುವಂತ ಪ್ರಕರಣಗಳಲ್ಲಿ ಯಾವತ್ತು ಈ ಬರ್ಡನ್ ಆಫ್ ಪ್ರೂಫ್ ಅಂತ ಏನು ನಾವು ಕರಿತೀವಿ ಅಂದ್ರೆ ಸಾಬೀತು ಮಾಡುವಂತ ಹೊರೆ ಅಭಿಯೋಜನೆ ಮೇಲೆ ಇರ್ತದೆ ಮೇಡಮ್, ಪ್ರಾಸಿಕ್ಯೂಷನ್ ಮೇಲೆ ಇರ್ತದೆ. ಆದ್ರೆ pocso ಪ್ರಕರಣಗಳಲ್ಲಿ ವಿಶೇಷವಾಗಿ ಆತ ನಿರಪರಾಧಿ ಅಂತ ಸಾಬೀತುಪಡಿಸ್ಕೊಳ್ಳೋದು ಆರೋಪಿಯ ಮೇಲೆ ಹೊರೆ ಇರುವಂತದ್ದು. ಇನ್ನಿತರೆ ಪ್ರಕರಣಗಳಿಗೆ ಹೋಲಿಸಿದ್ರೆ pocso ಪ್ರಕರಣಗಳಲ್ಲಿ ಈ ಒಂದು ಬಿಡುಗಡೆಯನ್ನ ಆದೇಶವನ್ನ ಪಡೆಯತಕ್ಕದ್ದು ಬಹಳಷ್ಟು ಕಷ್ಟ ಸಿದ್ಧ ಅಂತಾನೆ ಹೇಳ್ಬೋದು. ಆದ್ರೆ ಈ ಒಂದು ಪ್ರಕರಣದಲ್ಲಿ ಈ ಎಲ್ಲಾ ಯಾರ್ಯಾರು ಸಾಕ್ಷಿದಾರರು ಯಾರಿದ್ರು ಎಲ್ಲರೂ ಕೂಡ ಪ್ರತಿಕೂಲ ಸಾಕ್ಷಿಯನ್ನ ನುಡಿದಿರೋದ್ರಿಂದ ಈ ಒಂದು ಬಿಡುಗಡೆ ಆದೇಶ ಹೊರಬಂದಿರುವಂತದ್ದು ಕಾಣಿಸುತ್ತೆ.
ಸರ್, ಇವಾಗ ಈ ಸಂತ್ರಸ್ತೆಯರ ಸಾಕ್ಷಿ ಅನ್ನುವಂಥದ್ದು ಎಷ್ಟು ಇಂಪಾರ್ಟೆಂಟ್ ಆಗುತ್ತೆ? Because ಸಾಕ್ಷ್ಯಾಧಾರದ ಕೊರತೆ ಅಂತ ಹೇಳ್ಬಿಟ್ಟು ಬಿಡುಗಡೆ ಭಾಗ್ಯ ಸಿಕ್ಕಿದೆ ಅಂತ ಹೇಳಲಾಗ್ತಾ ಇದೆ.
ಹೌದು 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 ಹೌದು
ಬಟ್ ಸಂತ್ರಸ್ತೆಯರು ಹೇಳಿಕೆನ ಕೊಟ್ಟಿದ್ದಾರೆ, ನಮಗೆ ಅನ್ಯಾಯ ಆಗಿದೆ, ಅವ್ರಿಗಾದಂತಹ ದೌರ್ಜನ್ಯ, ಲೈಂಗಿಕ ಕಿರುಕುಳದ ಬಗ್ಗೆ ನೇರ ನೇರವಾಗಿ ಹೇಳಿದ್ದಾರೆ.
ಹೌದು
ಮಕ್ಕಳ ಹೇಳಿಕೆಗಳನ್ನು ಕೂಡ ಕೋರ್ಟ್ ಕೇಳಿಸ್ಕೊಂಡಿದೆ. ಸೊ ಅವರ ಸಾಕ್ಷಿ ಆಗಿದ್ರೆ ಇಂಪಾರ್ಟೆಂಟ್ ಆಗೋದಿಲ್ವಾ ಇಲ್ಲಿ? ಅದು ಲೆಕ್ಕಕ್ಕೆ ಬರೋದಿಲ್ವಾ ಅಂತ?
ಮೇಡಮ್, ಖಂಡಿತ ಅದು ಬಹಳಷ್ಟು ಮುಖ್ಯ ಒಂದು ಮುಖ್ಯ ಒಂದು ಪ್ರಾಮುಖ್ಯತೆಯನ್ನು ಪಡ್ಕೊಳ್ಳುತ್ತೆ.
ಹ್ಮ್
ಮಕ್ಕಳ ಅಥವಾ ಯಾರು ಈ ಸಂತ್ರಸ್ತೆಯರು ಯಾರಿದ್ದಾರೆ, ನೊಂದ ಬಾಲಕಿಯರು ಅಂತ ನಾವೇನು ಕರಿತೀವಿ, ಅವರ ಒಂದು ಸಾಕ್ಷ್ಯಾಧಾರಗಳು ಕೂಡ ಬಹಳಷ್ಟು ಪ್ರಾಮುಖ್ಯತೆಯನ್ನ ಪಡೆದುಕೊಳ್ಳುವಂತದ್ದು ಆಗ್ತದೆ.
ಹ್ಮ್ ಹ್ಮ್
ಅಂದ್ರೆ ಎಷ್ಟೋ ಪ್ರಕರಣಗಳಲ್ಲಿ ಇನ್ನಿತರೆ ಸಾಕ್ಷಿಗಳು ಎಲ್ಲರೂ ಪ್ರತಿಕೂಲ ಸಾಕ್ಷಿಗಳನ್ನು ನುಡಿದಿದ್ದು, ಈ ನೊಂದ ಬಾಲಕಿಯರೇನು ಅವರ ಓರ್ವರ ಸಾಕ್ಷ್ಯ ಮೇಲೆನೆ ಬಹಳಷ್ಟು ಕೇಸ್ಗಳು ಸಜೆ ಆಗಿರುವಂತದ್ದು ಉದಾಹರಣೆಗಳು ಇದೆ ಮೇಡಮ್.
ಹ್ಮ್ ಹ್ಮ್
ಆದ್ರೆ ಈ ಪ್ರಕರಣದಲ್ಲಿ ಏನಾಗಿದೆ ಏನು ಅಂತ ನಾವು ಈ ಒಂದು ಆದೇಶದ ಪ್ರತಿಯನ್ನ ಕೂಲಂಕುಷವಾಗಿ ಪರಿಶೀಲಿಸೋ ತನಕ ನ್ಯಾಯಾಧೀಶರು ಯಾವ ಒಂದು ಆಧಾರದ ಮೇಲೆ ಈ ಒಂದು ಬಿಡುಗಡೆ ಆದೇಶವನ್ನ ಮಾಡಿರುವಂತದ್ದು ಅಂತ ನಮ್ಗೆ ತಿಳಿಲಿಕ್ಕಿಲ್ಲ.
ಹ್ಮ್ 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 ಹ್ಮ್
ನಾವು ಆದೇಶದ ಪ್ರತಿ ಹೊರ ಬಂದ ನಂತರ ನಾವು ತಮಗೆ ಯಾವ ಯಾವ ಕಾರಣಕ್ಕಾಗಿ ಇವರನ್ನ ಈ ಬಿಡುಗಡೆ ಆದೇಶ ಮಾಡಿರುವಂತದ್ದು ಅನ್ನೋದು ಗೊತ್ತಾಗ್ತದೆ.
ಹ್ಮ್ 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 ಹ್ಮ್. ಓಕೆ ಸರ್, ಇವಾಗ ಒಂದು ಕೇಸೇನು ಖುಲಾಸೆ ಸಿಕ್ಕಿದೆ, ಬಟ್ ಇನ್ನೊಂದು ಕೇಸ್ ದಾಖಲಾಗಿದೆ.
ಹೌದು,
ಸೊ ಈ ಒಂದು ಕೇಸ್ ಖುಲಾಸೆ ಸಿಕ್ಕಿರುವಂಥದ್ದು ಇದರ ಒಂದು ಎಫೆಕ್ಟ್ಸ್ ಏನಾದರೂ ಎರಡನೇ ಕೇಸ್ಗೆ ಆಗ್ಬೋದಾ, ಅಂದ್ರೆ ಪ್ರಭಾವ ಏನಾದರೂ ಬೀರುತ್ತಾ ಸೆಕೆಂಡ್ ಕೇಸ್ಗೆ ಅಂತ ಹೇಳ್ಬಿಟ್ಟು?
ಖಂಡಿತ ಖಂಡಿತ ಇರಲ್ಲ ಮೇಡಮ್, ಖಂಡಿತ ಇರಲ್ಲ. ನೋಡಿ, ಇಲ್ಲಿ ಫಿರ್ಯಾದುದಾರರು ಅಥವಾ ದೂರುದಾರರು ಆ ಕೇಸ್ನಲ್ಲಿ ಬೇರೆಯವರು ಇರುವಂತದ್ದು. ಆಯಾ ಪ್ರಕರಣಗಳ ಒಂದು ಸಾಕ್ಷ್ಯಾಧಾರಗಳ ಮೇಲೆ ಅದು ಸ್ವತಂತ್ರವಾಗಿ ಆ ಒಂದು ನಿರ್ಧಾರವನ್ನ ನ್ಯಾಯಾಧೀಶರು ತೆಗೆದುಕೊಳ್ಳುವಂಥದ್ದು. ಈ ಪ್ರಕರಣಕ್ಕೆ ಯಾವುದೇ ಕಾರಣಕ್ಕೂ ಅದನ್ನ ಜೋಡಣೆ ಮಾಡುವುದು ಅಥವಾ ಈ ಪ್ರಕರಣದಲ್ಲಿ ಖುಲಾಸೆ ಆಗಿರೋದ್ರಿಂದ ಆ ಪ್ರಕರಣದಲ್ಲೂ ಖುಲಾಸೆ ಮಾಡಬೇಕು ಅನ್ನೋದು ಅದು ಖಂಡಿತ ಒಂದಕ್ಕೊಂದು ಸಂಬಂಧ ಇಲ್ಲ. ಅದು ಪ್ರತ್ಯೇಕವಾಗಿ ಸ್ವತಂತ್ರವಾಗಿ ನಡೆಯತಕ್ಕದ್ದು ಆಗ್ತದೆ.
ಓಕೆ, ಅಂದ್ರೆ ಕಂಪ್ಲೀಟ್ಲಿ ಬೇರೆನೇ ಇರುತ್ತೆ ಆ ಕೇಸ್ ಮತ್ತೆ ಈ ಕೇಸ್, ಮತ್ತೆ ಹೊಸದಾಗಿ ವಿಚಾರಣೆ ತನಿಖೆ ಅದೇ ಬೇರೆ ಆಗುತ್ತೆ ಅಂತ ಹೇಳ್ತಿದ್ದೀರಾ?
ಖಂಡಿತ
ಇದಕ್ಕೂ ಅದಕ್ಕೂ ಸಂಬಂಧನೇ ಇರೋದಿಲ್ಲ.
ಖಂಡಿತ ಖಂಡಿತ. ನೋಡಿ, ಅಲ್ಲ, ಅಲ್ಲಿ ನೊಂದವರು ಅಥವಾ ಅಲ್ಲಿ ಫಿರ್ಯಾದುದಾರರು, ಅಲ್ಲಿ ದೂರು ಕೊಟ್ಟವರು, ಅಲ್ಲಿನ ಸಾಕ್ಷಿದಾರಗಳು, ಸಾಕ್ಷ್ಯಗಳು ಅಥವಾ ಸಾಕ್ಷಿದಾರರು ಎಲ್ಲರೂ ಕೂಡ ಪ್ರತ್ಯೇಕವಾಗಿ ಇರುವಂತದ್ದು.
ಓಕೆ ಸರ್, ಇವಾಗ ಹಾ ಹಾ
ಹಾಗಾಗಿ ಆ ಒಂದು ನಿರ್ಧಾರವನ್ನ ನ್ಯಾಯಾಧೀಶರು ಪ್ರತ್ಯೇಕವಾಗಿ ತೆಗೆದುಕೊಳ್ಳುವಂತದ್ದು ಆಗ್ತದೆ. ಈ ಒಂದು ಪ್ರಕರಣಕ್ಕೆ ಅದು ಅದನ್ನ ಜೋಡಣೆ ಮಾಡಿ ನೋಡುವಂತದ್ದು ಅದು ತಪ್ಪಾಗ್ತದೆ, ಆ ರೀತಿ ಬರೋದಿಲ್ಲ ಕಾನೂನು.
ಓಕೆ ರಂಗನಾಥ್ ಸರ್, ಇವಾಗ ಸಂತ್ರಸ್ತೆ ಪರ ವಕೀಲರಿದ್ರಲ್ವಾ ಶ್ರೀನಿವಾಸ್ ಅವರು, ಅವ್ರು ಹೇಳ್ತಾ ಇದ್ರು, ನಾವು ಮತ್ತೆ ಸ್ಟ್ಯಾನ್ಲಿ ಅವ್ರು ಕೂಡ ಹೇಳ್ತಾ ಇದ್ರು, ಇದನ್ನು ಇಲ್ಲಿಗೆ ಬಿಡೋದಿಲ್ಲ, ನಾವು ಹೈಕೋರ್ಟ್ ಮೊರೆ ಹೋಗ್ತೀವಿ ಅಂತ ಹೇಳ್ಬಿಟ್ಟು.
ಹೌದು ಹೌದು ಹೌದು.
ಸೊ ಅಲ್ಲಿ ಹೋದ್ರೆ ಏನೆಲ್ಲ ಬದಲಾವಣೆಗಳಾಗತ್ತಾ, ನ್ಯಾಯ ಸಿಗಬಹುದಾ ಇವ್ರುಗಳಿಗೆ, ಸಂತ್ರಸ್ತೆಯರು ಏನು ನಮಗೆ ಅನ್ಯಾಯ ಆಗಿದೆ ಅಂತ ಹೇಳ್ತಿದ್ದಾರೆ ಅವ್ರಿಗೆ?
ಎಲ್ಲಾ ಸಾಧ್ಯತೆಗಳು ಇರ್ತವೆ ಮೇಡಮ್. ಮೇಡಮ್ ನೋಡಿ, ನಾನು ಅದೇ ಹೇಳ್ದೆ ನೋಡಿ, ತಾವು ಮುಖ್ಯವಾಗಿ ಇಲ್ಲಿ ತಾವು ಕಲಂ 29 ತಾವು ನೋಡ್ಬೇಕಾಗ್ತದೆ. pocso ಪ್ರಕರಣಗಳಲ್ಲಿ ಕಲಂ, ವಿಶೇಷವಾಗಿ ಕಲಂ 29 ಅಂತ ಒಂದು ಸೆಕ್ಷನ್ ಇರುವಂತದ್ದು, ಕಲಂ 29.
ಓಕೆ. ಹ್ಮ್ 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 ಹ್ಮ್
ನಾನು ಈಗಾಗ್ಲೇ ಹೇಳ್ದೆ ನೋಡಿ, ನೀವು ಕೊಲೆ ಪ್ರಕರಣ ಆಗಿರ್ಲಿ, ಈ ಕೊಲೆ ಪ್ರಕರಣದಲ್ಲೂ ಕೂಡ ಅದನ್ನ ತಪ್ಪನ್ನ ಸಾಬೀತುಪಡಿಸುವಂತಹ ಹೊರೆ ಅದು ಸಂಪೂರ್ಣವಾಗಿ ಅಭಿಯೋಜನೆ ಮೇಲೆ ಅಥವಾ ಪೊಲೀಸ್ ಇಲಾಖೆಯ ಮೇಲೆ ಇರುವಂತದ್ದು. ಆರೋಪಿ ಆತ ಕೈ ಕಟ್ಟಿಕೊಂಡು ಸುಮ್ನೆ ಆತ ನಿಂತುಕೊಂಡಿದ್ರು ಕೂಡ ಕಟ್ಕಟೆಯಲ್ಲಿ ಪೊಲೀಸ್ನವರು ವಿಫಲ ಆದಲ್ಲಿ ಆ ಕೇಸು ಖುಲಾಸೆ ಆಗುವಂತದ್ದು. ಆದರೆ ಈ ಕಲಂ 29 ಏನಿದೆ ಪೋಕ್ಸೋ ಆಕ್ಟ್ ಇದೆಯಲ್ಲ, ಇದರ ಅಡಿಯಲ್ಲಿ ಈ ಎಲ್ಲಾ ಹೊರೆ ಆರೋಪಿಯ ಮೇಲೆ ಇರುವಂತದ್ದು. ಅಲ್ಲಿ ಬೇಕಾದ್ರೆ ಅಭಿಯೋಜನೆಯವರು ಯಾವುದೇ ಸಾಬೀತನ್ನ ಪಡಿಸದೆ ಹೋದ್ರೂ ಸಹ ಅದು ಆರೋಪಿಯ ಹೊರೆಯನ್ನ ಆತ ಆ ಬರ್ಡನ್ ಆಫ್ ಪ್ರೂಫ್ ಅಂತ ಏನ್ ಹೇಳ್ತಾರೆ, ಆತ ಅದನ್ನ ಅದರಿಂದ ಹೊರಗೆ ಬರ್ಬೇಕಾಗಿರೋದು ಆತನ ಮೇಲೆ ಇರುವಂತಹ ಹೊರೆ. ಹಾಗಾಗಿ ಖಂಡಿತ ನೊಂದ ಬಾಲಕಿಯರು ಅವರೇನಾದ್ರೂ ಈ ಅಭಿಯೋಜನೆಗೆ ಪ್ರತಿಕೂಲ ಸಾಕ್ಷಿ ನುಡಿದೆ ಆಗಿರುವಂತಹ ಘಟನೆಯನ್ನ ನೈಜ ರೀತಿಯಲ್ಲಿ ಅವರು ಹೇಳಿದ್ದಲ್ಲಿ, ಆ ಸಾಕ್ಷಿಯನ್ನ ನ್ಯಾಯಾಧೀಶರ ಮುಂದೆ ಕೊಟ್ಟಿದ್ದಲ್ಲಿ ಖಂಡಿತ ಮಾನ್ಯ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಬಹುದು. ಆ ಮೇಲ್ಮನವಿ ಸಲ್ಲಿಸಲಿಕ್ಕೆ ಇಬ್ಬರಿಗೆ ಅಧಿಕಾರ ಇರ್ತದೆ. ಒಂದು ನೊಂದವರು, ಎರಡನೇದು ಸರ್ಕಾರ. ಇಬ್ಬರು ಕೂಡ ಮೇಲ್ಮನವಿಯನ್ನ ಸಲ್ಲಿಸಲಿಕ್ಕೆ ಕಾನೂನಿನಲ್ಲಿ ಅವಕಾಶ ಇರ್ತದೆ.
ಓಕೆ, ಇನ್ನು ಫೈನಲಿ ಸರ್, ಇವಾಗೇನು ಕೇಸ್ ಖುಲಾಸೆ ಸಿಕ್ಕಿದೆ. ಇನ್ ಕೇಸ್ ಏನಾದರೂ ಆರೋಪಿ ಅಂತ ಪ್ರೂವ್ ಆಗಿದ್ರೆ, ನೀವು ಹೇಳಿದ್ರಿ ಕಲಂ 29 ಪೋಕ್ಸೋ ಪ್ರಕರಣ ಕಾಯ್ದೆಯಡಿ ಒಂದಷ್ಟು ರೂಲ್ಸ್ ಅಂಡ್ ರೆಗ್ಯುಲೇಷನ್ಸ್ ಇರುತ್ತೆ ಅಂತ, ಯಾವೆಲ್ಲ ಶಿಕ್ಷೆ ಆಗಬಹುದಿತ್ತು? Because ಮುನ್ನೆಚ್ಚರಿಕೆಯಾಗಿ ಹೇಳ್ತಾ ಇರುವಂಥದ್ದು ಬೇರೆಯವ್ರುಗಳಿಗೆ.
ಜೀವಾವಧಿ ಶಿಕ್ಷೆ ಆಗ್ಲಿಕ್ಕೆ ಅದರ ಕಲಂ 5 ಮತ್ತು 6ರಲ್ಲಿ ಜೀವಾವಧಿ ಶಿಕ್ಷೆ ಕೊಡ್ಲಿಕ್ಕೆ ಅವಕಾಶ ಇದೆ ಮೇಡಮ್. ಪೋಕ್ಸೋ ಕಲಂ 5 ಮತ್ತು 6ರ ಅಡಿಯಲ್ಲಿ ಏನೊಂದು ಈ ಆತನ ವಿರುದ್ಧ ಈ ಆರೋಪ ಪಟ್ಟಿಯನ್ನ ಸಲ್ಲಿಸಲಾಗಿತ್ತು, ದೋಷಾರೋಪಣೆ ಕೂಡ ಅದೇ ಕಲಂಗಳ ಅಡಿಯಲ್ಲಿ ಆಗಿತ್ತು. ನೋಡಿ, ಈ ಒಂದು ಕಲಂಗಳ ಪ್ರಕಾರ ಆತನಿಗೆ ಶಿಕ್ಷೆ ಆಗಿದ್ದಲ್ಲಿ ಆತನಿಗೆ ಜೀವಾವಧಿ ಶಿಕ್ಷೆ ಆಗೋ ಸಾಧ್ಯತೆಗಳು ಇತ್ತು. ಈಗ ಖುಲಾಸೆ ಆಗಿರೋದ್ರಿಂದ ಇನ್ನು ಈ ಚೆಂಡು ಏನಿದ್ರು ಇನ್ನು ಮಾನ್ಯ ಉಚ್ಚ ನ್ಯಾಯಾಲಯಕ್ಕೆ ಬಂದು ಬಿದ್ದಿರುವಂತದ್ದು. ಮುಂದೆ ಯಾರು ಮೇಲ್ಮನವಿ ಹೋಗ್ತಾರೋ ಇಲ್ವೋ ಅದು ಕಾದ್ ನೋಡ್ಬೇಕು ಮೇಡಮ್. ಯಾಕಂದ್ರೆ ಈಗ ಮೇಲ್ಮನವಿ ಹೋಗ್ಲಿಕ್ಕೆ ನಾನು ಈಗಾಗ್ಲೇ ಹೇಳಿದೆ, ಸರ್ಕಾರ ಕೂಡ ಹೋಗ್ಬೋದು. ಸರ್ಕಾರ ಹೋಗದೇ ಇದ್ದಲ್ಲಿ ಅಥವಾ ಸರ್ಕಾರನೂ ಹೋಗ್ಬೋದು, ಅವರ ಜೊತೆಗೆ ಸಂತ್ರಸ್ತೆ ಕೂಡ, ಈ ಯಾರು ನೊಂದ ಬಾಲಕಿ ಯಾರಿದ್ದಾರೆ ಅವರು ಕೂಡ ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಬಹುದು. ಇವರಿಬ್ಬರಲ್ಲಿ ಯಾರಾದ್ರೂ ಒಬ್ಬರು ಸಲ್ಲಿಸಬಹುದು ಅಥವಾ ಇಬ್ರು ಕೂಡ ಸಲ್ಲಿಸಬಹುದು ಮೇಲ್ಮನವಿ. ಅಂದ್ರೆ ಈ ವಿಚಾರಣಾ ನ್ಯಾಯಾಲಯ ಏನು ಈ ಒಂದು ತೀರ್ಪನ್ನು ನೀಡಿರುವಂತದ್ದು, ಇದನ್ನ ಪ್ರಶ್ನಿಸಿ ಅವರು ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಲಿಕ್ಕೆ ಕಾನೂನು ರೀತಿ ಎಲ್ಲಾ ಅವಕಾಶಗಳು ಇದೆ ಮೇಡಮ್. ಈ ರೀತಿ ಮೇಲ್ಮನವಿ ಸಲ್ಲಿಸಿದಾಗ ಎಷ್ಟೋ ಪ್ರಕರಣಗಳಲ್ಲಿ ಈ ವಿಚಾರಣಾ ಹಂತದಲ್ಲಿ ಏನು ಖುಲಾಸೆ ಆಗಿತ್ತು, ಮೇಲ್ಮನವಿಯಲ್ಲಿ ಈಗ ತಾವು ಗೋವರ್ಧನ್ ಮೂರ್ತಿ ಪ್ರಕರಣ ತಗೋಬಹುದು. ಗೋವರ್ಧನ್ ಮೂರ್ತಿ ಪ್ರಕರಣದಲ್ಲಿ ಏನು ಈ ಯಾರೋ ಸಿನಿಮಾ ನಿರ್ಮಾಪಕರನ್ನ ಆತ ಏನು ಗುಂಡಿಟ್ಟು ಸುಟ್ಟಿರುವ ಪ್ರಕರಣ ಒಂದು ದಾಖಲಾಗಿತ್ತು ನೋಡಿ. ಅಲ್ಲಿ ವಿಚಾರಣಾ ಹಂತದಲ್ಲಿ ಆ ಕೇಸು ಖುಲಾಸೆ ಆಗಿದೆ.
ಕರ್ನಾಟಕ ಉಚ್ಚ ನ್ಯಾಯಾಲಯದಲ್ಲಿ ಆತ ಈ ಯಾರು ಮೃತ ಹೊಂದಿದ್ದ ಆತನ ಮನೆಯವರು ಕೂಡ ಮೇಲ್ಮನವಿಯನ್ನ ಸಲ್ಲಿಸಿದ್ರು. ಈ ಮೇಲ್ಮನವಿಯಲ್ಲಿ ಏನಾಯ್ತು ಅಂತಂದ್ರೆ ಆತ ತಪ್ಪಿತಸ್ಥ ಅಂತ ಸಾಬೀತಾಗಿ ಆತನಿಗೆ ಸಜೆ ವಿಧಿಸುವಂತಹದ್ದು ಆಗಿತ್ತು.
ಓಕೆ, ಸರಿ.
ಹಾಗಾಗಿ ಮೇಲ್ಮನವಿಯಲ್ಲಿ ಕೂಡ ನಾವು ಹೇಳಲಿಕ್ಕಾಗಲ್ಲ, ಯಾಕಂದ್ರೆ ನಾವು ಆ ದಾಖಲೆಗಳನ್ನ ಪರಿಶೀಲಿಸಿಲ್ಲ.
ಹಾಂ,
ಅದಾದ ನಂತರ ನಾವು ತಮಗೆ ಸಮಗ್ರವಾಗಿ ನಾವು ಏನಾದ್ರು ಹೇಳಲಿಕ್ಕೆ ಸಾಧ್ಯ.
ಓಕೆ. ರಂಗನಾಥ್ ಸರ್, ಈ ಹಿಂದೆ ನಿಮ್ ಗಮನಕ್ಕಿರುತ್ತೆ ಅಂತ ಭಾವಿಸ್ತೀನಿ.
ಹೇಳಿ.
ಯಾವಾಗ ವಿಚಾರಣೆ ನಡೀತಾ ಇತ್ತು ಆ ಸಂದರ್ಭದಲ್ಲಿ ಮುರುಘಾಶ್ರೀ ಅವ್ರಿಗೆ ಜಾಮೀನು ಸಿಗತ್ತೆ. ಸೊ ಅವಾಗ ಸಂತ್ರಸ್ತರೆಲ್ಲರೂ ಕೂಡ ರಿಕ್ವೆಸ್ಟ್ ಮಾಡ್ಕೋತಾರೆ, ಮನವಿ ಮಾಡ್ತಾರೆ, ಹೈಕೋರ್ಟ್ ಮೊರೆ ಹೋಗ್ತಾರೆ, ದಯವಿಟ್ಟು ಜಾಮೀನನ್ನ ರದ್ದು ಮಾಡಿ, ಕಂಪ್ಲೀಟ್ ಆದಂತಹ ತನಿಖೆ ಮುಗಿಯೋವರೆಗೂ ಕೂಡ ಯಾವುದೇ ರೀತಿಯಾದಂತಹ ಜಾಮೀನು ಕೊಡಬೇಡಿ ಅಂತ ಹೇಳ್ಬಿಟ್ಟು.
ಹೌದು ಹೌದು
ನೋಡಿ, ಅವ್ರಿಗೆ ಅಷ್ಟು ಮನವಿ ಮಾಡ್ತಾರೆ ಅಂದ್ರೆ ಅವ್ರುಗಳಿಗೆ ಒಂದು ರೀತಿಯಾಗಿ ಭಯ ಇತ್ತೇನೋ, ಸಾಕ್ಷ್ಯನಾಶ ಮಾಡ್ತಾರೆ ಅಂತ ಹೇಳ್ಬಿಟ್ಟು.
ಹೌದು
ಸೊ ಅದಕ್ಕೆ ಹೋಗಿ ಆ ರೀತಿ ಕೇಳ್ಕೊಂಡ್ರೇನೋ, ಅವಾಗ ಜಾಮೀನು ಕೂಡ ರದ್ದಾಗತ್ತೆ ಅವ್ರಿಗೆ, ಮತ್ತೆ ಬಂಧನಕ್ಕೊಳಗಾಗ್ತಾರೆ.
ಹೌದು ಹೌದು
ಏನ್ ಹೇಳ್ತೀರಾ ಅದ್ರ ಬಗ್ಗೆ?
ಹೌದು ಮೇಡಮ್, ಅದೇ ನಾನು ಈಗ ನೋಡಿ ಈಗಾಗ್ಲೇ ಹೇಳ್ದೆ, ಮೇಲ್ಮನವಿಯಲ್ಲಿ ಏನ್ ಬೇಕಾದ್ರೂ ಆಗ್ಬೋದು. ನೋಡಿ, ಇಲ್ಲಿ ಖುಲಾಸೆ ಆಗಿದೆ ಅಂದ ತಕ್ಷಣ ಅದು ಇನ್ ಯಾವತ್ತಿಗೂ ಅದು ಅವ್ರಿಗೆ ಯಾವುದೇ ತೊಂದರೆ ಇಲ್ಲ. ಇನ್ನು ಅವರು ನೋಡಿ, ನಮ್ಮ ಕಾನೂನು ವ್ಯವಸ್ಥೆ ಯಾವ ರೀತಿ ಇದೆ ಅಂತಂದ್ರೆ ಎಷ್ಟೋ ಪ್ರಕರಣಗಳು ವಿಚಾರಣಾ ಹಂತದಲ್ಲಿ ಖುಲಾಸೆ ಆಗಿದೆ, ಮತ್ತೆ ಮಾನ್ಯ ಉಚ್ಚ ನ್ಯಾಯಾಲಯದಲ್ಲಿ ಖುಲಾಸೆ ಆಗಿದೆ, ಆದ್ರೆ ಸರ್ವೋಚ್ಚ ನ್ಯಾಯಾಲಯದಲ್ಲಿ ಸಜಾ ಆಗಿರುವಂತದ್ದು ಉದಾಹರಣೆಗಳು ಇದಾವೆ.
ನಿಜ ನಿಜ.
ಹಾಗಾಗಿ ಈಗ ತಾವೇ ಹೇಳಿದ್ರಿ, ಈಗ ಅವ್ರಿಗೆ ಜಾಮೀನಾಗಿತ್ತು ಮತ್ತೆ ರದ್ದಾಯ್ತು ಅಂತ.
ಹ್ಮ್ ಹ್ಮ್ ಹ್ಮ್
ಹಾಗಾಗಿ ಸಾಕ್ಷ್ಯಾಧಾರಗಳು ಇದ್ದಲ್ಲಿ ಅಥವಾ ಅಭಿಯೋಜನೆಗೆ ಅಂದ್ರೆ ಈ ಪ್ರಾಸಿಕ್ಯೂಷನ್ ಅವ್ರಿಗೆ ಯಾವ್ದಾದ್ರು ಅವ್ರಿಗೆ ಒಂದು ಎವಿಡೆನ್ಸ್ ಬಲಿಷ್ಠವಾಗಿ ಇದ್ದಲ್ಲಿ
ಹ್ಮ್ ಹ್ಮ್
ನಾವು ಏನು ಹೇಳಲಿಕ್ಕಾಗಲ್ಲ. ಯಾಕಂದ್ರೆ ಮೊನ್ನೆ ಉಚ್ಚ ನ್ಯಾಯಾಲಯದಲ್ಲಿ ಮೇಲ್ಮನವಿಯನ್ನ ಪರಿಗಣಿಸ್ಬೇಕಾದ್ರೆ ಅಲ್ಲಿ ನ್ಯಾಯಾಧೀಶರಿಗೆ ಕಂಡು ಬಂದಲ್ಲಿ ನೋಡಿ ಈ ರೀತಿ ಆಗಿರ್ಬೋದು. ಯಾಕಂದ್ರೆ ಇದು ಜೀವಾವಧಿಗೆ ಒಳಪಡುವ ಶಿಕ್ಷೆ ಆಗಿರೋದ್ರಿಂದ
ಹ್ಮ್
ನಾವು ಅದು ದ್ವಿಸದಸ್ಯ ಪೀಠದ ಮುಂದೆ ಬರುವಂತದ್ದು. ಅಲ್ಲಿ ನ್ಯಾಯಾಧೀಶರಿಗೆ ಏನಾದ್ರು ಈ ರೀತಿ ಕಂಡು ಬಂದಲ್ಲಿ ಅವರು ವಿಚಾರಣಾ ನ್ಯಾಯಾಲಯ ಏನೊಂದು ಆದೇಶವನ್ನ ಈಗ ಹೊರಡಿಸಿದೆ, ಬಿಡುಗಡೆ ಖುಲಾಸೆ ಆದೇಶವನ್ನ, ಅದನ್ನ ರದ್ದುಪಡಿಸೋ ಸಾಧ್ಯತೆಗಳು ಕೂಡ ಇರ್ತದೆ. ಇಲ್ಲ ಅಂತ ಹೇಳಿ ಅದನ್ನ ಈಗಲೇ ಅದನ್ನ ಇಲ್ಲ ಅಂತ ಹೇಳಲಿಕ್ಕೆ ಸಾಧ್ಯ ಖಂಡಿತ ಇರ್ತದೆ ಅಂತ ಉದಾಹರಣೆಗಳು ಇದಾವೆ.
ಹ್ಮ್ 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 ಹ್ಮ್. ಓಕೆ, ಈ ಒಂದು ಪ್ರಕರಣ ಮುಂದೆ ಯಾವೆಲ್ಲ ತಿರುವುಗಳನ್ನ ಪಡೆದುಕೊಳ್ಬೋದು ಸರ್? ಇನ್ ಕೇಸ್ ಹೈಕೋರ್ಟ್ಗೆ ಅರ್ಜಿ ಸಲ್ಲಿಕೆ ಮಾಡಿದ್ರು ಅಂತ ಆದ್ರೆ ನಿಮ್ಮ ಪ್ರಕಾರ ಯಾವೆಲ್ಲ ತಿರುವುಗಳನ್ನ, ಟ್ವಿಸ್ಟ್ಗಳನ್ನ ಪಡೆದುಕೊಳ್ಬಹುದು ಅಂತ?
ಮೇಡಮ್, ಸಾಮಾನ್ಯವಾಗಿ ನೋಡಿ, ಈಗ ಉದಾಹರಣೆಗೆ ಈಗ ಖುಲಾಸೆ ಆಗಿರುವಂತದ್ದು, ಈ ಖುಲಾಸೆ ಆಗಿ ಪ್ರಶ್ನೆ ಮಾಡಿದ್ರೆ ಸಾಮಾನ್ಯವಾಗಿ ಖುಲಾಸೆ ಆದವರನ್ನ ಪುನಃ ತಾವು ಕೇಸು ಈ ಮೇಲ್ಮನವಿ ನಿರ್ಧಾರ ಆಗುವ ತನಕ ತಾವು ಜೈಲಿನಲ್ಲಿ ಇರಿ, ತಾವು ನ್ಯಾಯಾಂಗ ಬಂಧನದಲ್ಲಿ ಇರಿ ಅಂತ ಹೇಳಿ ಮಾಡೋದಿಲ್ಲ.
ಓಕೆ.
ಅಂದ್ರೆ ಸಾಮಾನ್ಯವಾಗಿ ಕೆಲವೊಂದಷ್ಟು ಎಕ್ಸೆಪ್ಷನಲ್ ಕೇಸಸ್ ಅಂತ ನಾವೇನ್ ಹೇಳ್ತೀವಿ, ರೇರೆಸ್ಟ್ ಕೇಸಸ್ ಅಲ್ಲಿ ವಿರಳಾತಿ ವಿರಳ ಪ್ರಕರಣಗಳಲ್ಲಿ ಇಲ್ಲಿ ಖುಲಾಸೆ ಹೊಂದಿದ್ರು ಕೂಡ ಮೇಲ್ಮನವಿ ಹೋದಾಗ ಅಲ್ಲಿ ತಾವು ಮತ್ತೆ ನ್ಯಾಯಾಂಗ ಬಂಧನಕ್ಕೆ ಶರಣಾಗಿ ಅಂತ ಹೇಳುವಂತದ್ದಾಗಿರುವಂತದ್ದು ವೆರಿ ರೇರ್ ಆಗಿದೆ.
ಹ್ಮ್ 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 ಹ್ಮ್
ಆದ್ರೆ ಬಹಳಷ್ಟು ರೇರೆಸ್ಟ್ ಆಫ್ ರೇರ್ ಕೇಸಸ್ ಅಲ್ಲಿ ಆಗಿದೆ. ಈಗ ಮೇಲ್ಮನವಿ ಆಗುವ ತನಕ, ಮೇಲ್ಮನವಿ ನಿರ್ಧಾರ ಆಗುವ ತನಕ ಅವರು ಬಹುತೇಕ ಅವರು ಹೊರಗಡೆನೆ ಅವರು ಇರ್ತಾರೆ ಮೇಡಮ್.
ಓಕೆ. ಹ್ಮ್
ಅವ್ರಿಗೆ ಯಾವುದೇ ಒಂದು ನ್ಯಾಯಾಂಗ ಬಂಧನ ಅಥವಾ ಏನು ಇರೋದಿಲ್ಲ. ಆದ್ರೆ ಮೇಲ್ಮನವಿ ನಿರ್ಧಾರ ಆಗುವ ತನಕ ಅವರಿಗೆ ಒಂದು, ನನ್ನ ಪ್ರಕಾರ ಅವ್ರಿಗೆ ಯಾವುದೇ ಮತ್ತೆ ಬಂಧನಕ್ಕೊಳಗಾಗ್ತಾರೆ ಈ ಪ್ರಕರಣದಲ್ಲಿ ಅಂತ ಹೇಳಲಿಕ್ಕೆ ಬರಲ್ಲ.
ಹ್ಮ್
ಬೇರೆ ಪ್ರಕರಣಗಳ ಬಗ್ಗೆ ಅದು ಅದು ಬ- ಅದು ಬ- ಅದು ಬೇರೆ ಪ್ರಶ್ನೆ ಆಗ್ತದೆ.
ಹ್ಮ್ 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 All right, thank you Ranganath sir, ಸಾಕಷ್ಟು ವಿಚಾರಗಳ ಬಗ್ಗೆ ಮಾಹಿತಿನ ಹಂಚಿಕೊಂಡ್ರಿ, ಧನ್ಯವಾದ ಸರ್.
Thank you, thank you madam. Yes.